ಎಲ್ಲರಿಗೂ ನಮಸ್ಕಾರ. ಕರ್ನಾಟಕದ ವೈವಿಧ್ಯಮಯ ದಸರಾ ಆಚರಣೆ ಈ ಶೀರ್ಷಿಕೆಯಲ್ಲಿ ಒಂದೆರಡು ಮಾತು. ದಸರಾ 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 ಎಲ್ಲರೂ ಹೇಳುತ್ತೇವೆ. ಹಾಗಾದರೆ ದಸರಾ ಎಂದರೇನು? ದ ಎಂದರೆ ಧರ್ಮದ ವಿಜಯ, ದೇವಿಯ ಆರಾಧನೆ. ಸಾ ಎಂದರೆ ಸತ್ಯದ ಶಕ್ತಿ, ಸಂಭ್ರಮದ ಆಚರಣೆ. ಹಾಗೆ ರಾ ಎಂದರೆ ರಾಕ್ಷಸನ ಮೇಲಿನ ದೇವಿಯ ವಿಜಯ, ಹಾಗೆ ರಂಗಿನ ಮೆರವಣಿಗೆ. ಇನ್ನು ದೀರ್ಘ ಆ ಬಂದರೆ ಆನಂದದ ಮತ್ತು ಒಗ್ಗಟ್ಟು, ಆನಂದದ ಸಂಭ್ರಮ. ಆಶ್ವಯುಜ ಶುಕ್ಲ ಪಾಡ್ಯದಂದು ಆರಂಭವಾದ ನವರಾತ್ರಿಯ ಹಬ್ಬ ಸತತವಾಗಿ ಒಂಬತ್ತು ರಾತ್ರಿಗಳು ಕಳೆದು ಬರುವಂತಹ ಹತ್ತನೇ ದಿನವೇ ದಶಮಿ. ಇದನ್ನೇ ನಾವು ವಿಜಯದಶಮಿ ಎಂದು ಆಚರಿಸುತ್ತೇವೆ. ಶೈಲಪುತ್ರಿ, ಬ್ರಹ್ಮಚಾರಿಣಿ, ಚಂದ್ರಘಂಟ, ಸ್ಕಂದಮಾತ, ಕೂಷ್ಮಾಂಡ, ಕಾತ್ಯಾಯಿನಿ, ಕಾಳರಾತ್ರಿ, ಮಹಾಗೌರಿ, ಸಿದ್ಧಿದಾತ್ರಿ ಈ ನವಶಕ್ತಿಯ ನವದುರ್ಗೆಯರ ಆರಾಧನೆಯೇ ನವರಾತ್ರಿ. ನವರಾತ್ರಿಯ ಮೊದಲ ಮೂರು ದಿನವನ್ನು ಮಹಾಕಾಳಿ ದುರ್ಗೆಯನ್ನು, ಮುಂದಿನ ಮೂರು ದಿನವನ್ನು ಮಹಾಲಕ್ಷ್ಮಿಯನ್ನು, ಹಾಗೆ ಕೊನೆಯ ಮೂರು ದಿನವನ್ನು ಮಹಾ ಸರಸ್ವತಿಯನ್ನು ಪೂಜಿಸುತ್ತಾರೆ. ಮಹಾಕಾಳಿ ಎಂದರೆ ತಾಮಸ ಗುಣಕ್ಕೂ, ಮಹಾಲಕ್ಷ್ಮಿ ಎಂದರೆ ರಾಜಸ ಗುಣಕ್ಕೂ, ಮಹಾ ಸರಸ್ವತಿ ಎಂದರೆ ಸಾತ್ವಿಕ ಗುಣಕ್ಕೂ ಸಂಕೇತವಾಗಿದೆ. ನವರಾತ್ರಿ ಹಬ್ಬವನ್ನು ಗಂಡಸರು, ಹೆಂಗಸರು, ಮಕ್ಕಳು ಎನ್ನದೇ ಎಲ್ಲರೂ ಕೂಡ ವಿವಿಧ ಭಾಗಗಳಲ್ಲಿ ಭಾಗವಹಿಸುತ್ತಾರೆ. ನವರಾತ್ರಿ ಹಬ್ಬ ಕೇವಲ ಕರ್ನಾಟಕದಲ್ಲಿ ಮೈಸೂರಿನಲ್ಲಿ ಮಾತ್ರವಲ್ಲ, ಎಲ್ಲ ಕಡೆಯಲ್ಲೂ ವಿವಿಧ ಹೆಸರುಗಳಿಂದ ಆಚರಿಸಲಾಗುತ್ತದೆ. ಇದೇ ನವರಾತ್ರಿಯನ್ನು ನಾವು ನಮ್ಮ ಹೆಮ್ಮೆಯ ನಾಡಹಬ್ಬ ಎಂದು ಕರೆಯುತ್ತೇವೆ. ನವರಾತ್ರಿಯನ್ನು ದಸರಾ, ದುರ್ಗಾ, ನವರಾತ್ರಿ, ಶರನವರಾತ್ರಿ ಹೀಗೆ ವಿವಿಧ ಹೆಸರುಗಳಲ್ಲಿ ಆಚರಣೆ ಮಾಡಲಾಗುತ್ತದೆ. ಇನ್ನು ಕರ್ನಾಟಕದ ವಿವಿಧೆಡೆಗಳಲ್ಲಿ ನವರಾತ್ರಿ ಹಬ್ಬದ ಸಂಭ್ರಮವನ್ನು ಹೇಗೆ ಆಚರಿಸುತ್ತಾರೆ ಎಂದು ನೋಟವನ್ನು ನೋಡಿ ಬರೋಣವೇ. ಮೊದಲಿಗೆ ಕರ್ನಾಟಕದ ಪ್ರಸಿದ್ಧವಾದ ಮೈಸೂರು ದಸರಾ. ಶ್ರೀ ಚಾಮುಂಡೇಶ್ವರಿ ದೇವಿಯ ಆರಾಧನೆ, ಅಂಬಾರಿ, ನೃತ್ಯ, ನಾಟಕ, ಜನಪದ ಕಲಾ ಪ್ರದರ್ಶನಗಳು ಎಲ್ಲ ಹೊಳಪನ್ನು ಹೊಳೆಯುತ್ತಾ ವಿಜೃಂಭಿಸುತ್ತದೆ ನಮ್ಮ ಮೈಸೂರು ದಸರಾ. ಇನ್ನು ಕೊಡಗಿನ ದಸರಾ ಅಥವಾ ಮಡಿಕೇರಿ ದಸರಾ ಎಂದು ಕೂಡ ಕರೆಯುತ್ತಾರೆ. ಇಲ್ಲಿ ಸಾಂಸ್ಕೃತಿಕ ಚಟುವಟಿಕೆಗಳು, ಸ್ಥಳೀಯ ಆಟಗಳು, ಜಾನಪದ ಹಾಡುಗಳು ಎಲ್ಲವನ್ನೂ ಕೂಡ ಆಡಿಸಿ ವಿಜೃಂಭಿಸುತ್ತಾರೆ. ಮತ್ತೊಂದು ವಿಚಾರ, ಕೊಡಗಿನ ದಸರಾವನ್ನು ಮಂಟಪ ದಸರಾ ಎಂದು ಕೂಡ ಕರೆಯುತ್ತಾರೆ. ಅಂದರೆ ಪೌರಾಣಿಕ ಕಥೆಗಳ ಆಧಾರದ ಮೇಲೆ ಅಲಂಕಾರಗೊಂಡಂತಹ ರಥಗಳು ರಾತ್ರಿಯಲ್ಲಿ ಮೆರವಣಿಗೆಯಲ್ಲಿ ಹೊಳೆಯುತ್ತವೆ. ಇನ್ನು ಉಡುಪಿಯ ದಸರಾವೆಂದರೆ ಶ್ರೀಕೃಷ್ಣ ಮಠದ ದೇವರ ಆರಾಧನೆ, ದೇವರ ಪೂಜೆ, ರಥೋತ್ಸವ, ಪಲ್ಲಕ್ಕಿ ಮೆರವಣಿಗೆ ಹಾಗೆ ಧಾರ್ಮಿಕ ಉಪನ್ಯಾಸಗಳು ಕೂಡ ಅದ್ಧೂರಿಯಾಗಿ ನಡೆಯುತ್ತದೆ. ಇನ್ನು ನಮ್ಮ ಉತ್ತರ ಕನ್ನಡ, ಹಾಸನ ಪ್ರದೇಶ, ಗ್ರಾಮೀಣ ಪ್ರದೇಶಗಳಲ್ಲಿ ದೇವಿಯ ಜಾತ್ರೆಗಳು ಹಾಗೆ ಭಜನೆ, ಯಕ್ಷಗಾನ, ಕುಸ್ತಿ, ಕಲಾ ಪ್ರದರ್ಶನ, ಜನಪದ ಲೋಕ, ಒಟ್ಟಾರೆ ಹೇಳುವುದಾದರೆ ಸಂಪೂರ್ಣ ಗ್ರಾಮೀಣ ಸೊಗಡನ್ನು ಅಲ್ಲಿ ಪ್ರತಿಬಿಂಬಿಸುತ್ತದೆ ಈ ದಸರಾ. ಇನ್ನು ಮಂಗಳೂರಿನಲ್ಲಿ ಕುದ್ರೋಳಿ ಗೋಕರ್ಣನಾಥೇಶ್ವರ ದೇವಾಲಯದಲ್ಲಿ ನವದುರ್ಗಾರಾಧನೆಯನ್ನು ಮಂಗಳೂರು ದಸರಾ ಎಂದೇ ಆಚರಿಸುತ್ತಾರೆ.
ಇನ್ನು ಶಿವಮೊಗ್ಗದಲ್ಲಿ ಮೈಸೂರಿನ ರೀತಿಯಲ್ಲಿ ಜಂಬೂ ಸವಾರಿಯೂ ಕೂಡ ಉಂಟು. ಶಿವಮೊಗ್ಗದ ದಸರಾ ಎಂದರೆ ಯುವ ದಸರಾ, ಆಹಾರ ದಸರಾ, ಸಾಂಸ್ಕೃತಿಕ ದಸರಾ, ಕಲಾ ದಸರಾ, ಕ್ರೀಡಾ ದಸರಾ, ಹೀಗೆ ಹತ್ತು ಹಲವಾರು ವಿಧದಲ್ಲಿ ಆ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ವಿಜೃಂಭಣೆಯಿಂದ ನವರಾತ್ರಿಯ ಸಂಭ್ರಮವನ್ನು ಆಚರಿಸುತ್ತಾರೆ. ಹಂಪಿಯ ಐತಿಹಾಸಿಕ ಬನ್ನಿ ಮಹೋತ್ಸವ ಅಂದರೆ ಶ್ರೀಕೃಷ್ಣ ದೇವರಾಯನ ಕಾಲದಿಂದ ಬೇಡರ ವಂಶಸ್ಥರು ಶಕ್ತಿ ದೇವತೆಗಳನ್ನು ದೇವಾಲಯದಲ್ಲಿ ಒಂಬತ್ತು ದಿನಗಳ ಕಾಲ ಪ್ರತಿಷ್ಠಾಪಿಸಿ ಆರಾಧಿಸಿ ಪೂಜಿಸುತ್ತಿದ್ದರು. ನಾಡಹಬ್ಬವನ್ನು ಆಚರಿಸುವ ಮೂಲ ಉದ್ದೇಶವೇ ನಾಡಿನ ಶಾಂತಿ ಸೌಹಾರ್ದತೆಯನ್ನು ಉಂಟು ಮಾಡುವುದಾಗಿದೆ. ನಾಡಹಬ್ಬ ಕೇವಲ ಧಾರ್ಮಿಕ ಆಚರಣೆಯಷ್ಟೇ ಅಲ್ಲ, ಸಂಸ್ಕೃತಿಯ ಸಂಭ್ರಮ ಹಾಗೂ ಜನರ ಒಗ್ಗಟ್ಟಿನ ಹಬ್ಬ ಹಾಗೂ ಸತ್ಯದ ಧರ್ಮದ ಜಯೋತ್ಸವ. ಸರಿ ಬನ್ನಿ, ಇನ್ನೇಕೆ ತಡ, ಎಲ್ಲರೂ ಒಗ್ಗಟ್ಟಿನಿಂದ, ಸಂಭ್ರಮದಿಂದ, ಸಡಗರದಿಂದ, ಸಂತೋಷದಿಂದ ದಸರಾವನ್ನು, ನವರಾತ್ರಿಯನ್ನು, ನಮ್ಮ ಹೆಮ್ಮೆಯ ನಾಡ ಹಬ್ಬವನ್ನು ಆಚರಿಸೋಣ. ಎಲ್ಲರಿಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮಸ್ಕಾರ.